ನಮಸ್ಕಾರಗಳನ್ನ ಹೇಳ್ತಾ, ಇಲ್ಲಿ ವೇದಿಕೆ ಬಹಳ ದೊಡ್ಡ ಗಣ್ಯ ವ್ಯಕ್ತಿಗಳಿಂದ ಕಂಗೊಳಿಸ್ತಾ ಇದೆ. ನಮ್ಮ ರಾಜೀವ್ ಸಾಹೇಬ್ ಇದ್ದಾರೆ, ಗಣೇಶ್ ಸಾಹೇಬ್ ಇದ್ದಾರೆ, ದೀಪಕ್ ಅವರಿದ್ದಾರೆ, ಮಧ್ವರಾಜ್ ಅವರಿದ್ದಾರೆ, ವೆಂಕಟೇಶ್ ಅವರು, ಹಾಗೆ ನಮ್ಮ ಸಂಸ್ಕೃತಿ ಚಿಂತಕರು ವಾಜಪೇಯಿ ಅವರಿದ್ದಾರೆ. ಇವರೆಲ್ಲರ ಮುಂದೆ ಇಂಥ ಒಂದು ಅತ್ಯುತ್ತಮ ಕಾರ್ಯಕ್ರಮ ನಡೀತಿದೆ. ಹಳೆ ಬೇರು ಹೊಸ ಚಿಗುರು. ಇಲ್ಲಿರೋಂಥ ಎಲ್ಲ ಹಾಡುಗಾರರು ಕೂಡ ನಾವು ಬಹಳ ದಿನಗಳಿಂದ ಗೊತ್ತು. ಆ ವಾಯ್ಸ್ ಅವ್ರಿಗೆ ವಯಸ್ಸಾಯ್ತು ಹೊರತು ವಾಯ್ಸಿಗೆ ಮಾತ್ರ ಚ- ವಯಸ್ಸಾಗಿಲ್ಲ. ನಮ್ಮ ರೇವಣ್ಣರ್ ಇರ್ಬೋದು, ಹಾಗೆ ನಮ್ಮ ಶ್ರೀಕಂಠರಾವ್ ಅವರು ಇರ್ಬೋದು, ಪ್ರಮತಿ ಮಂಜು ಅವ್ರು ಇರ್ಬೋದು, ಪುರುಷೋತ್ತಮ್ ಇರ್ಬೋದು, ಹಾಗೆ ಸುರೇಂದ್ರ ಕುಮಾರ್ ಆಂಕರಿಂಗ್ ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ತೇಜಸ್ ತೇಜಾವತಿ ಮತ್ತು ಗೀತಶ್ರೀ ಅವರು ಎಲ್ಲರೂ ಕೂಡ ಬಹಳ ಚೆನ್ನಾಗಿ ಆಡ್ತಾ ಇದ್ದಾರೆ. ನಾನು ಕೂಡ ಬಹಳಷ್ಟು ಹಾಡುಗಳನ್ನ ಕೇಳಿದೆ. ನೋಡಿ, ಹೀಗೇನೆ ಈ ನಮ್ಮ ಕನ್ನಡ ಭಾಷೆ ಮೇಲೆ ನಮ್ಮ ನಾಡು ಇದೇ ರೀತಿ ಕಲೆ, ಸಂಸ್ಕೃತಿ, ಸಾಹಿತ್ಯ, ಪರಂಪರೆ, ನೃತ್ಯ ಎಲ್ಲ ಕೂಡ ನಾವು ಮೊದಲಿಂದ ಕಾಪಾಡ್ಕೊಂಡು ಬಂದು ಹೀಗೆ ಬೆಳಿಬೇಕು. ಇವತ್ತಿನ ನ್ಯೂಸ್ಗಳು ಕೇಳ್ತಾ ಇದ್ದೀರಿ. ನಮ್ಮ ಇಡೀ ಕರ್ನಾಟಕ ಸಾಮ್ರಾಜ್ಯಗಳನ್ನ ಕೊಟ್ಟಂತ ನಾಡು ಇದು. ಆ ಹೊಯ್ಸಳರು ಇರ್ಬೋದು, ಚಾಲುಕ್ಯರು ಇರ್ಬೋದು, ರಾಷ್ಟ್ರಕೂಟ ಇರ್ಬೋದು, ವಿಜಯನಗರ ಸಂತ ಇಡೀ ಭಾರತವನ್ನೇ ಆಳದಂಥದ್ದು ನಾವು ಕರ್ನಾಟಕನ ಆಳಕ್ಕಾಗೋದಿಲ್ವಾ? ಅದಕ್ಕೆ ಉತ್ತರ ಕರ್ನಾಟಕ ಬೇರೆ ಬೇಕು ಅಂದ್ರೆ ಅದಕ್ಕಿಂತ ಒಂದು ವಿಷಾದನೀಯ ಸಂಗತಿ ಇನ್ನೊಂದಿದೆಯಾ? ನೂರಾರು ವರ್ಷ ಏಕೀಕರಣಕ್ಕಾಗಿ ದುಡಿದು ನಾವು ಕರ್ನಾಟಕವನ್ನು ಕಟ್ಕೊಂಡಿದ್ದೀವಿ. ಅದನ್ನ ಒಂದು ಐವತ್ತು ವರ್ಷ ಕಾಪಾಡ್ಕೊಂಡು ಬರೋಕ್ಕಾಗಲಿಲ್ಲ ಅಂದ್ರೆ ಅದಕ್ಕಿಂತ ವಿಷಾದನೀಯ ಸಂಗತಿ ಇಲ್ಲ. ನಾವೆಲ್ಲರೂ ಕೂಡ ಭಾಷೆ ನಮ್ಮನ್ನು ಸಾಕಿದೆ, ನಮ್ಮನ್ನು ನಾವು ಬದುಕಿದ್ದೀವಿ. ನಮ್ಮ ನಾವು ಕೂಡ ಕರ್ನಾಟಕವನ್ನ ಇದೇ ರೀತಿ ನಾವು ಕಾಪಾಡ್ಕೊಳ್ಕೋತ ಜವಾಬ್ದಾರಿ ನಮ್ಮೆಲ್ಲರಿಗೂ ಕೂಡ ಇದೆ ಅಂತ ಹೇಳ್ತಾ.